ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಹುಳಿ ತೇಗು. ಹುಳಿ ತೇಗು ಅಂತಂದರೆ ಸ್ನೇಹಿತರೆ, ತುಂಬ ಜಾಸ್ತಿ ತಿಂದಿರ್ತೀವಿ, ಕಂಟು ಪೂರ್ತಿ ತಿಂದಿರ್ತೀವಿ ಇಲ್ಲಿವರೆಗೆ, ಸೊ ಜೀರ್ಣ ಆಗಿರೋದಿಲ್ಲ. ಈ ಒಂದು ಸಮಸ್ಯೆಗೆ ಪರಿಹಾರ. ಮತ್ತು ಕೆಲವ್ರು ಏನು ಮಾಡ್ತಾರೆ, ಸರ್ ನಾವು ತಿಂದಿರೋದೇ ಇಷ್ಟು, ಆದರೂ ಹುಳಿ ತೇಗು ತುಂಬ ಜಾಸ್ತಿ ಬರ್ತಾ ಇದಕ್ಕೆ ನನಗೆ ಪರಿಹಾರನೇ ಸಿಗ್ತಾ ಇಲ್ಲ ಅಂತಕ್ಕಂಥವ್ರು ತುಂಬ ಜನ ಬರ್ತಾರೆ. ಈ ಒಂದು ಸಮಸ್ಯೆಗೆ ಒಂದು ಅದ್ಭುತವಾದ ಒಂದು ಮನೆ ಮದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ದಯಮಾಡಿ ನನ್ನ ಚಾನಲ್ನ ತುಂಬ ಸಪೋರ್ಟ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾನೆ ಬರ್ತಾ ಇದ್ದೀರಾ ಸ್ನೇಹಿತರೆ. ಯಾರು ಹೊಸಬರಿದ್ದೀರಾ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಅರ್ಥವಾಗದಿರೋ ವಿಷಯ ಇದ್ದರೆ ಕಮೆಂಟ್ಸ್ ಮಾಡಿ. ಈ ವಿಡಿಯೋದಲ್ಲಿ ಬರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ನೀವು ತಿಳಿಸ್ಬೋದು. ಮತ್ತು ಹೆಚ್ಚಿನ ಮಾಹಿತಿಗೆ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲೂ ಕೂಡ ಸಂಪರ್ಕಿಸಬಹುದು ಸ್ನೇಹಿತರೆ. ಇವತ್ತು ಹುಳಿ ತೇಗು ಸಮಸ್ಯೆಗೆ ಕೆಲವರಿಗೆ ಜಾಸ್ತಿ ತಿಂದರೆ ಹುಳಿ ತೇಗು ಬರುತ್ತೆ, ಕಂಠ ಪೂರ್ತಿ ಇಲ್ಲಿವರೆಗೆ ತಿಂದಿರ್ತಾರೆ, ಅವರಿಗೆ ಹುಳಿ ತೇಗು ಬರ್ತಕ್ಕಂಥ ಸಮಸ್ಯೆ ಇರುತ್ತೆ. ಆದರೆ ಏನು ತಿಂದೇ ಇರತಕ್ಕಂಥವ್ರಿಗೆ ಹುಳಿ ತೇಗು ಬರ್ತದೆ, ಒಳಗಡೆ ಜೀರ್ಣಶಕ್ತಿ ಸಮಸ್ಯೆ ತುಂಬ ಅತಿಯಾಗಿ ಕಾಡ್ತಾ ಇರ್ತದೆ, ಅಸಿಡಿಟಿ ಸಮಸ್ಯೆ ತುಂಬ ಅತಿಯಾಗಿ ಕಾಡ್ತಾ ಇರ್ತದೆ. ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ತುಂಬ ಸರಳವಾದ ಒಂದು ಮನೆ ಮದ್ದನ್ನು ಮಾಡಿ ದಯವಿಟ್ಟು ಈ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಮಾಡಬೇಕಾಗಿರೋದಿಷ್ಟೇ, ಶುಂಠಿ, ನಮ್ಮ ಮನೆಯಲ್ಲಿ ಸಿಗ್ತಕ್ಕಂಥ ಶುಂಠಿ, ಬೆಲ್ಲ, ಮೆಣಸು ಮತ್ತು ಸ್ನೇಹಿತರೆ ಇನ್ನು ತುಂಬ ಅದ್ಭುತವಾದ ಒಂದು ಇದರ ಜೊತೆಗೆ ನೀವು ಬೆರೆಸ್ಕೋಬಹುದು. ನನಗೆ ಇದನ್ನು ಬೆರೆಸಿದ್ರೆ ಸೇವಿಸ್ಲಿಕ್ಕೆ ಆಗುತ್ತೆ ಅಂತಂದರೆ ಶುಂಠಿ, ಬೆಲ್ಲ, ಮೆಣಸು ಇದರ ಜೊತೆಗೆ ಸೇವಿಸ್ಕೋಬೋದು, ನನಗೆ ಏನು ಸಮಸ್ಯೆ ಇಲ್ಲ ಅಂತಕ್ಕಂಥವ್ರು ಬೇವಿನ ಮರದ ಚಕ್ಕೆಯನ್ನು ಬಳಸ್ಬೋದು. ಉದರದಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಕೂಡ ಸಂಪೂರ್ಣವಾಗಿ ಪರಿಹಾರ ಆಗ್ತದೆ. ಅದರ ಜೊತೆಗೆ ಉಳಿತೆಗೂ ಕೂಡ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಇದನ್ನು ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಚೆನ್ನಾಗಿ ಆ ಸಾಮಾನ್ಯವಾಗಿ ಬೇವಿನ ಚಕ್ಕೆಯನ್ನು ತಂದು ಅದನ್ನು ತೊಳೆದು ಒಣಗಿಸ್ಬೇಕು ಸ್ನೇಹಿತರೆ. ಇದನ್ನು ಏನಕ್ಕೆ ನಾನು ಹೇಳ್ತೀನಿ ಅಂತಂದರೆ, ಹೊರಗಡೆಯಿಂದ ತರ್ತಕ್ಕಂಥದ್ದು ತುಂಬ ಧೂಳಿನ ಕಣಗಳು ಅದರಲ್ಲಿ ಸೇರ್ ಸೇರಿರ್ತವೆ ಮತ್ತು ಸಣ್ಣ ಸಣ್ಣ ಕ್ರಿಮಿಕೀಟಗಳು ಅದರಲ್ಲಿ ಇರ್ತವೆ. ಸೊ ಅದರಿಂದ ಅದನ್ನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಅದ ನಂತರ ಅದನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು. ಈ ನಾಲ್ಕು ವಸ್ತುಗಳನ್ನು ಕುಟ್ಟಿ ಪುಡಿ ಮಾಡಿ ನೀವು ಇಟ್ಕೋಬೋದು. ಇದನ್ನು ದಿನಕ್ಕೆ ಒಂದು ಐದು ಗ್ರಾಮ್ನಂತೆ ಸೇವಿಸ್ತಾ ಬಂದರೆ ಈ ಸಮಸ್ಯೆ ಇರ್ತಕ್ಕಂಥವ್ರು ಸಂಪೂರ್ಣವಾಗಿ ಒಂದು ವಾರದಲ್ಲಿ ಈ ಉಳಿತೇಗು ಸಮಸ್ಯೆ ಬರ್ತಕ್ಕಂಥವ್ರು ಮತ್ತು ಅಜೀರ್ಣ ಸಮಸ್ಯೆ, ಅಸಿಡಿಟಿ ಸಮಸ್ಯೆ ಇರ್ತಕ್ಕಂಥವ್ರು ಇದರಿಂದ ಸಂಪೂರ್ಣವಾಗಿ ಹೊರಗಡೆ ಹೊರಗಡೆ ಬರ್ಬೋದು. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.